ಅವರು ಬೀದಿಗೆ ಬಂದಿದ್ದು ಅವರು ಬೀದಿಗೆ ಬಂದಿದ್ದು ಯಾಕೆ ಅಂದ್ರೆ ಜನಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ, ಜನಗಳಿಗಾಗಿ ನಾವಿರೋದಪ್ಪ, ಕೆಲಸ ಮಾಡೋದಕ್ಕೆ ಇರೋದು ನಾವು. ಮುಖ್ಯಮಂತ್ರಿಗಳು ಭಾನುವಾರ ಕೆಲಸ ಮಾಡೋದಿಲ್ವಾ? ಸಭಾಪತಿಗಳು ಭಾನುವಾರ ಕೆಲಸ ಮಾಡೋದಿಲ್ವಾ?
Keshavaprasad.
ಚುಕ್ಕೆ ಗುರುತಿನ ಪ್ರಶ್ನೆ ಮಾನ್ಯ ಕಂದಾಯ ಸಚಿವರಿಗೆ.
ಕಂದಾಯ ಸಚಿವರು ಕೇಶವ ಪ್ರಸಾದ್.
ಮಾನ್ಯ ಸಭಾಪತಿಯವರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಈ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅವರ ಚಾವಡಿಗಳು ಶಿಥಿಲಗೊಂಡಿದೆ, ಹಾಗಾಗಿ ಅದು ಏನ್ ಮಾಡಿದ್ದೀರಿ ಅಂತ ಕಂಡ್ರೆ ಪರಿಶೀಲಿಸಲಾಗುವುದು ಮೊದಲನೇದಕ್ಕೆ. ಎರಡನೇದು, ವಿಜಯಪುರ ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿ ಕೇಳಿದ್ದೀನಿ, ಅಲ್ಲೂ ಕೂಡ ನಿರ್ಮಿಸುವ ಬಗ್ಗೆ ನಿಯಮಾನುಸಾರ ಪರಿಶೀಲಿಸಲಾಗುವುದು ಎರಡನೇ ಪ್ರಶ್ನೆಗೆ. ಮೂರನೇದು, ಅವ್ರಿಗೆ ಚಾ ಅದು ಕೇಳ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ನೀವು ಉತ್ತರ ಕೇಳಿ, ಉತ್ತರ ಕೇಳಿ. ಅವ್ರು ಹೇಳಿ, ಅವ್ರು ಹೇಳಿದ್ ಹೇಳ್ಬೇಡ, ನೀನು ಉತ್ತರ ಕೇಳಿ. ಅವ್ರು ಕೊಟ್ಟದಕ್ಕೆ ಆ ಪ್ರಶ್ನೆಗಳು ಉತ್ತರಕ್ಕೆ ನೀವು ಕೇಳಿ.
ಇದು ಯಾವುದು ಕೂಡ ಸಮರ್ಪಕವಾದಂತ ಉತ್ತರ ಅಲ್ಲ, ಮತ್ತೆ specifically to the point answering ಇಲ್ಲ. ಹಾಗೇನೆ ಮೂರನೇದ್ರಲ್ಲೂ ಕೂಡ ಚಾವಡಿಗಳೇ ಇಲ್ಲದೆ ಇರುವಂತ ಜಾಗದಲ್ಲಿ ಇದನ್ನೆಲ್ಲ ಕೊಟ್ಟಿದ್ದೀವಿ ಅಂತ ಎಲ್ಲಿ ಇಟ್ಕೋತಾರ ಅವರು ಅನ್ನೋದಕ್ಕೆ ಉತ್ತರ ಬೇಕು ನನಗೆ.
ರೈಟ್, ಸಚಿವರು.
ಮಾನ್ಯ ಸಭಾಪತಿಯವರೇ, ತಮಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಸುಮಾರು ಆರೂವರೆ ಏಳು ಸಾವಿರ ವಿಲೇಜ್ ಅಕೌಂಟೆಂಟ್, ಕೆಲವು ಕಡೆ ಸರ್ಕಲ್ ಅಂತ ಕರೀತಾರೆ, ಕೆಲವು ಕಡೆ ಸಾಜಾ ಅಂತ ಕರೀತಾರೆ, ಇದಾವೆ. ಈಗ ಇವು ಎಲ್ಲ ಐವತ್ತು, ನೂರು, ಇನ್ನೂರು ವರ್ಷದಿಂದ ಇರುವಂತಹ ಸರ್ಕಲ್ಸ್ ಇವು.
ಶಾನುಭೋಗರಂತೂ ಇದ್ರು ಅವರು.
ಈಗ ಸಡನ್ ಆಗಿ ಅವಕ್ಕೆಲ್ಲ ನೀವು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು ಅಂತ ಹೇಳಿದ್ರೆ, ಇಷ್ಟು ದಿನ ಯಾಕೆ ಕೇ ಇದೆಲ್ಲ ಆಗ ಕಾಲ ಕಾಲಕ್ಕೆ ಆಗಿದ್ದಿದ್ರೆ ಒಂದೇ ಬಾರಿ ನಾವು ಕಮಿಟ್ಮೆಂಟ್ ಮಾಡೋದು ಕಷ್ಟ. ಹಾಗಾಗಿ ನಾವು ಮಾಡೋಣ ಅದಕ್ಕೆ ಅಂತ ಹೇಳಿದ್ದೇವೆ. ಈಗ ನಿರ್ ಅವರು ಕೇಳಿದ್ದಾರೆ, ಇದಕ್ಕೆ ಒಂದು ಸೌಲಭ್ಯ ಸೂಕ್ತ ಆಗಬೇಕು ಅಂತ ಅವರ ಬೇಡಿಕೆಯನ್ನ ನಾವು ಒಪ್ತೇವೆ. ಅದಕ್ಕೆ ಇದನ್ನ ಸರ್ಕಾರದಲ್ಲಿ ನಾವು ಚರ್ಚೆ ಮಾಡಿ, ನಾನು ಮತ್ತೆ ಆರ್ ಡಿ ಪಿ ಆರ್ ಸಚಿವರು ಇಬ್ಬರೂ ಕೂತ್ಕೊಂಡು ವಿಚಾರ ಮಾಡಿ, ಈಗ ಈ ಗ್ರಾಮ ಲೆಕ್ಕಾಧಿಕಾರಿಗಳು, ಈಗ ಅವ್ರನ್ನ ಗ್ರಾಮ ಆಡಳಿತ ಅಧಿಕಾರಿ ಅಂತ ಕರಿತೇವೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಅವ್ರಿಗೂ ಕೂತ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸೌಲಭ್ಯ ಸಿಗಬೇಕು ಹಾಗೂ ಜನಗಳಿಗೂ ಕೂಡ ಕೈಗೆ ಸಿಗುವಂಗ ಆಗ್ಬೇಕು. ಎರಡೂ ಉದ್ದೇಶದಿಂದ ಆ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲೇ ಇವ್ರಿಗೂ ಕೂಡ ಸ್ಥಳಾವಕಾಶ ಆಫೀಸನ್ನ ಮಾಡಿಕೊಡ್ಬೇಕು ಅಂತ ಒಂದು ಇನ್ ಪ್ರಿನ್ಸಿಪಲ್ ಅಗ್ರಿಮೆಂಟ್ಗೆ ನಾವು ಬಂದಿದ್ದೇವೆ. ಗ್ರಾಮ ಪಂಚಾಯಿತಿ ಅವರು ಆರ್ ಡಿ ಪಿ ಆರ್ನವರು ಒಪ್ಕೊಂಡಿದ್ದಾರೆ. ಜನನೂ ಕೂಡ ಗ್ರಾಮ ಪಂಚಾಯಿತಿ ಕಚೇರಿ ಅಂದ್ರೆ ಜನಕ್ಕೂ ಅದೊಂದು ಗುರ್ತಿದೆ, ಬರೋದ್ರಿಗೆ ಹೋಗೋರಿಗೆ ಇಲ್ಲಿ ಆ ಕಚೇರಿ ಹೆಚ್ಚು ಪರಿಚಯ ಇದೆ. ಅಲ್ಲಿ ನಮ್ಮವರು ಕೂಡ ಕೂತ್ರೆ ನಮ್ಮವ್ರಿಗೂ ಜಾಗ ಆಗುತ್ತೆ, ಅಂದ್ರೆ ವಿ ಎಗಳಿಗೂ ಒಳ್ಳೆ ಜಾಗ ಆಗುತ್ತೆ. ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇರುತ್ತೆ, ಎಲ್ಲ ಸೌಲಭ್ಯ ಇರುತ್ತೆ, ಕರೆಂಟ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಅಲ್ಲೇ ಒಂದು ಆಫೀಸ್ ಮಾಡ್ಕೊಡ್ಬೇಕು ಅಂತ ಇನ್ ಪ್ರಿನ್ಸಿಪಲ್ ಒಪ್ಪಿದ್ದೇವೆ. ಅದನ್ನ ಫಾಲೋ ಅಪ್ ಮಾಡಿ ಇಂಪ್ಲಿಮೆಂಟೇಷನ್ ಕಡೆಗೆ ಮುಂದೆ ಹೆಜ್ಜೆಯನ್ನ ಇಡ್ತೇವೆ ಮಾನ್ಯ ಸಭಾಪತಿಯವರೇ. ಇನ್ನ ಮುಂದೆ ಅವರು ಇಲ್ಲಿ ಒರಿಜಿನಲ್ ರೆಕಾರ್ಡ್ಸ್ ಈಗ ಯಾವುದು ಕೂಡ ಸಾಮಾನ್ಯವಾಗಿ ವಿ ಎ ಹತ್ರ ಇರೋದಿಲ್ಲ. ಕಪಾಟ್ ಈಗ ನೆಕ್ಸ್ಟ್ ಆಫೀಸ್ ಮಾಡಿದಾಗ ಅವರಿಗೆ ಕಪಾಟುಗಳನ್ನು ಕೂಡ ಕೊಡೋಣ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈಗ ಡಿಜಿಟೈಸೇಷನ್ ಆದ್ಮೇಲೆ ಒರಿಜಿನಲ್ ರೆಕಾರ್ಡ್ಸ್ ಅವ್ರ ಹತ್ರ ಇರೋದು ಬಹಳ ಬಹಳ ವಿರಳ. ಹಾಗಾಗಿ ಆದ್ರೂ ಕೂಡ ಅವರಿಗೆ ಕಪಾಟು ವ್ಯವಸ್ಥೆ ಕಚೇರಿ ಆದಾಗ ಅದ್ರ ಜೊತೆಗೆ ಮಾಡಿಕೊಡೋಣ. ಅವರು ನಾಲ್ಕನೇದು ಇವ್ರಿಗೆ ಏನು ಗಣಕಯಂತ್ರ ಅಂದ್ರೆ ಲ್ಯಾಪ್ಟಾಪ್ ಕೇಳಿದ್ರು. ಈಗ ಆಲ್ರೆಡಿ ನಾಲ್ಕು ಸಾವಿರ ಲ್ಯಾಪ್ಟಾಪ್ ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದೇವೆ. ಬಹುಶಃ ಈಗ ನಾಲ್ಕು ಸಾವಿರ ಲ್ಯಾಪ್ಟಾಪ್ ಕೊಡ್ತಾ ಇದ್ದೇವೆ ಎಲ್ಲ ವಿ ಎಗಳಿಗೆ. ಇನ್ನೂ ಒಂದು ಎರಡು ಮೂರು ಸಾವಿರ ಬೇಕಾಗುತ್ತೆ. ಅದನ್ನ ಇನ್ನೊಂದು ಆರು ತಿಂಗಳಲ್ಲಿ ಬ್ಯಾಲೆನ್ಸ್ ಇರುವಂತ ಲ್ಯಾಪ್ಟಾಪ್ಸು ಕೊಡ್ಲಿಕ್ಕೆ ಯಾವ ಸರ್ಕಾರದಲ್ಲಿ ಒಪ್ಪಿಗೆ ಆಗಿದೆ. ಸೊ ಹಾಗಾಗಿ ಕಚೇರಿದವ್ರು ಮೂಲವಾಗಿ ಕೇಳ್ತಾ ಇದ್ದಾರೆ. ಇದನ್ನ ನಾವು ಸರ್ಕಾರ ಸೀರಿಯಸ್ ಆಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಭಾಪತಿಗಳು
ಸಭಾಪತಿಗಳೇ, ಸರ್ಕಾರ ಈ ಯಾವುದೇ ಇಲಾಖೆಯವರು, ಇಲ್ಲಿ ಗ್ರಾಮ ಲೆಕ್ಕಿಗರು ಕೂಡ ಅಕ್ಟೋಬರ್ ತಿಂಗಳಲ್ಲಿ ದೊಡ್ಡ ಧರಣಿಯನ್ನು ಮಾಡಿದ್ರು. ಅದಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಆಶ್ವಾಸನೆ ಕೊಟ್ಟ ಮೇಲೆ ಅವ್ರು ವಾಪಸ್ ಹೋಗಿದ್ರು. ಆದ್ರೆ ಅವ್ರ ಬೇಡಿಕೆಗಳು ಒಂದಷ್ಟಿವೆ. ಅಂದ್ರೆ ಸರ್ಕಾರ ಇಷ್ಟು ಸ್ಪಂದನೆ ಮಾಡುತ್ತೆ ಅನ್ನುವಂತ ಮಂತ್ರಿಯನ್ನ ಇಟ್ಕೊಂಡಾಗ್ಲೂ ಸಹ ಸಮಸ್ಯೆಗಳನ್ನ ಕೇಳಬೇಕಲ್ವಾ? ಅಂದ್ರೆ ಆ ಸಮಸ್ಯೆಗಳಲ್ಲಿ ಎಷ್ಟು ಜ್ವಲಂತ ಸಮಸ್ಯೆಗಳಿವೆ, ಎಷ್ಟನ್ನ ಅಲ್ಲೇ ಪರಿಹಾರ ಮಾಡ್ಬೋದು ಅನ್ನುವಂಥದ್ದು ನೋಡ್ಬೇಕು. ಅವ್ರನ್ನ ಯಾಕೆ ಬೀದಿಗೆ ತರ್ತೀರಿ? ಬೀದಿನಲ್ಲಿ ಕೂಡಿಸಿ ಅನಿರ್ದ ಅನಿರ್ದಿಷ್ಟಾವಧಿಗೆ ಅವ್ರನ್ನ ಮುಷ್ಕರಕ್ಕೆ ಕಾರಣ ಮಾಡಿ ಸರ್ಕಾರ ನಡೀತಾ ಇರೋದು ಗೊತ್ತಾಗೋದೇ ಇಲ್ಲ ಗ್ರಾಮ ಲೆಕ್ಕಿಗರಿಂದ, ಮೇಲ್ಮಟ್ಟದ ಅಧಿಕಾರಿಗಳ ಎಲ್ಲ ಇಂಪ್ಲಿಮೆಂಟೇಷನ್ ಲೆವೆಲ್ ಕೆಳಗಡೆ ಇದು.
ಏನ್ ಏನ್ ಮಾಡ್ಬೇಕು ಹೇಳಿ, ಏನ್ ಮಾಡ್ಬೇಕು ಹೇಳಿ.
ಹಾಗಾಗಿ ಇವ್ರನ್ನ ಬೀದಿಗೆ ಬರೋ ತರ ತರದಲ್ಲಿ ಪ್ರತಿ ಬಾರಿನೂ ಯಾಕೆ ಮಾಡ್ತಾ ಇದ್ದೀರಿ? ಸರ್ಕಾರದಲ್ಲಿ ಇಷ್ಟು ಸ್ಪಂದನಾ ಶಕ್ತಿ ಇರುವಂತ ಮಂತ್ರಿಯನ್ನು ಇಟ್ಕೊಂಡು ಸ್ಪಂದಿಸ್ತೀವಿ ಅಂತ ಹೇಳುವಾಗ ಇದಕ್ಕೆ ಸ್ಪಂದನೆ ಯಾಕಿಲ್ಲ?
ಸರಿ ಸಚಿವರು.
ಸಭಾಪತಿಯವರೇ, ಅವರು ಬೀದಿಗೆ ಬಂದಿದ್ದು ಕಚೇರಿ ಇಲ್ಲ ಅಂತಲ್ಲ. ಕಚೇರಿ ಇವತ್ತಿಲ್ವಾ? ಯಾವತ್ತಿಂದ ಇಲ್ಲ ಕಚೇರಿ? ಆವತ್ತು ಯಾಕೆ ಬೀದಿಗೆ ಬರ್ಲಿಲ್ಲ? ಅವರು ಬೀದಿಗೆ ಬಂದಿದ್ ಯಾಕೆ ಅಂದ್ರೆ ಜನಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಅವರಿಗೆಲ್ಲ ಒಂದ್ ಕಡೆ ನಮ್ಗೆ ಕೆಲಸ ಮಾಡ್ಬೇಕ ಕಷ್ಟ ಆಗಿದೆ ಅಂತ ಅವ್ರದ್ದು ದೂರು. ಉದಾಹರಣೆಗೆ ಹೇಳ್ತೇನೆ, ನಾವು ಅವ್ರದ್ದು ಪಾಯಿಂಟ್ ಬೈ ಪಾಯಿಂಟ್ ಎಲ್ಲ ಇಶ್ಯೂಸ್ ಈಗ ಸಭಾಪತಿಯವರು ನಾಲ್ಕೈದು ನಿಮಿಷ ನಿಗದಿ ಮಾಡಿರೋದ್ರಿಂದ ನಾನು ಡೀಟೇಲ್ಗೆ ಹೋಗೋದಿಲ್ಲ. ಪಾಯಿಂಟ್ ಬೈ ಪಾಯಿಂಟ್ ಅವ್ರ ಹತ್ರ ನಾವು ಚರ್ಚೆ ಮಾಡಿದ್ದೇವೆ. ಅವ್ರದ್ದು ಮೂಲಭೂತವಾಗಿ ಎಲ್ಲಿ ಅವ್ರದ್ದು ಅಂದ್ರೆ ಈ ಪವತಿ ಖಾತೆ ಬದಲಾವಣೆಯನ್ನ ವಾರ್ಸ ಅಂತಾರೆ ಉತ್ತರ ಕರ್ನಾಟಕದಲ್ಲಿ, ಇದನ್ನ ನೀವು ಆಂದೋಲನ ಮಾದರಿಯಲ್ಲಿ ಮಾಡಬಾರ್ದು, ಬರೀ ಕೇಸ್ ಬೈ ಕೇಸ್ ಮಾಡುವಂಗಿರ್ಬೇಕು, ಕ್ಯಾಂಪೇನ್ ಮೋಡಲ್ಲಿ ಮಾಡಬಾರ್ದು. ಏನ್ ಪೌತಿ ಖಾತೆ ಆಂದೋಲನ ಸಭಾಪತಿಯವರೇ, ತಮ್ಗೆ ಗೊತ್ತಿದೆ, ರಾಜ್ಯದಲ್ಲಿ ಐವತ್ತೊಂದು ಲಕ್ಷ ಎಂಬತ್ತೆಂಟು ಸಾವಿರ ಕೃಷಿ ಭೂಮಿಗಳು ಮೃತರಾಗಿರುವವರ ಹೆಸರಿನಲ್ಲಿದ್ದಾವೆ.
ಮೃತರಾಗಿರುವವರ ಹೆಸರಿನಲ್ಲಿದ್ದಾವೆ. ಅದಕ್ಕೆ ಜಮೀನಿನ ಸಂಬಂಧಪಟ್ಟ ಹಾಗೆ ಕುಟುಂಬದಲ್ಲಿ ವ್ಯಾಜ್ಯ ಇರೋದು ಇರಬಹುದು, ಆದ್ರೆ ಒಟ್ಟಾರೆ ಇಷ್ಟು ಜಮೀನುಗಳು ಮೃತರಾಗಿರುವವರ ಹೆಸರಿನಲ್ಲಿರೋದು ಯಾರಿಗೆ ಶೋಭೆ ತರುತ್ತೆ ಸ್ವಾಮಿ? ಒಂದೊಂದು ಪೌತಿ ಖಾತೆಗೆ ಜನ ಅಲಿಬೇಕಾಗಿದೆ. ಯಾವುದೋ ಹಳ್ಳಿಯಿಂದ ನನ್ನ ಕಚೇರಿಗೆ, ನನ್ನ ಮನೆಗೆ ಹುಡ್ಕೊಂಡು ಬರ್ತಾರೆ. ಇವುಗಳನ್ನೆಲ್ಲ ಕ್ಯಾಂಪೇನ್ ಮೋಡಲ್ಲಿ ಪೌತಿ ಖಾತೆ ಆಂದೋಲನ ಮಾಡಬೇಕು ಅಂತ ಹೇಳಿದಾಗ ಅವ್ರದ್ದು ಫಂಡಮೆಂಟಲ್ ತಕರಾರು ಅದಕ್ಕೆ ಬಂದಿದ್ದು, ಮಾಡಬಾರ್ದು ನೀವು ಅಂತ. ಆ ವಿಷಯ ಅಷ್ಟೇ, ಅದಕ್ಕೆ ಅವರು ಹೋರಾಟ ಮಾಡಿದ್ದು. ಆದ್ರೆ ನಾವು ಅವರಿಗೆ ಕನ್ವಿನ್ಸ್ ಮಾಡಿದ್ದೇವೆ, ನೋಡಪ್ಪ ನೀನಿರೋದು ನಾವಿರೋದು, ಜನಗಳಿಗಾಗಿ ನಾವಿರೋದಪ್ಪ, ಕೆಲಸ ಮಾಡೋದಕ್ಕೆ ಇರೋದು ನಾವು ಅಂತ. ಅವ್ರು ಹೇಳ್ತಾರೆ ಐದು ಗಂಟೆ ಮೇಲೆ ಕೆಲಸ ಮಾಡಿಸ್ಬಾರ್ದು ಅಂತ. ನೀವು ಐದು ಗಂಟೆ ಮೇಲೆ ಕೆಲಸ ಮಾಡೋದಿಲ್ವಾ? ನಾನಂತೂ ಮಾಡ್ತೇನೆ. ಮುಖ್ಯಮಂತ್ರಿಗಳು ಭಾನುವಾರ ಕೆಲಸ ಮಾಡೋದಿಲ್ವಾ? ಸಭಾಪತಿಗಳು ಭಾನುವಾರ ಕೆಲಸ ಮಾಡೋದಿಲ್ವಾ? ಎಲ್ಲ ನಾವಿರೋದು ಅಲ್ಟಿಮೇಟ್ಲಿ ಅವರ ಹಿತರಕ್ಷಣೆಗೆ ಸರ್ಕಾರ ಬದ್ಧ ಇದೆ. ಆದ್ರೆ ನಾವೆಲ್ಲ ಇಲ್ಲಿ ಇರೋದು ಜನ ಸೇವೆಗಾಗಿ, ಅದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಗಮನದಲ್ಲಿಟ್ಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಕೆಲಸ ಖಂಡಿತವಾಗಿ ನಾವು ಸಕಾರಾತ್ಮಕವಾಗಿ ಮಾಡ್ತೇವೆ ಸಭಾಪತಿಗಳೇ. ಅವರು ನಮ್ಮವರೇ. ಒಂದು ಸಲಹೆ ಬಂದಿತ್ತು, ಎಸ್ಮಾ ಜಾರಿ ಮಾಡಿ ಇವ್ರನ್ನ ಇಲ್ಲಿಗಲ್ ಡಿಕ್ಲೇರ್ ಮಾಡಿ ಅಂತ. ನಾನು ಹೇಳ್ದೆ ಬೇಡ, ಅವರು ನಮ್ಮವರೇ, ಅವ್ರನ್ನ ಏನಿದೆ ಮಾತುಕತೆ ಮುಖಾಂತರ ಬಗೆಹರಿಸೋಣ ಅಂತ. ಹಾಗಾಗಿ ನಿಜ ಅವರು ನಮ್ಮ ವ್ಯವಸ್ಥೆಗೆ ಬೇಕಾಗಿರುವಂತವರು, ಜನಕ್ಕೂ ನಮಗೂ ಕೊಂಡಿ ಆಗಿರ್ತಕ್ಕಂಥವ್ರು. ಅವರನ್ನ ನಿರ್ಲಕ್ಷ್ಯ ಮಾಡುವ ಯಾವ ಮನೋಭಾವನು ಸರ್ಕಾರಕ್ಕೆ ಇಲ್ಲ, ಗೌರವಯುತವಾಗಿ ನಡೆಸ್ಕೋತೇವೆ. ಆದ್ರೆ ಎಲ್ಲೋ ಒಂದು ಕಡೆ ನಾವಿರೋದು ಜನಗಳಿಗಾಗಿ ಅನ್ನೋದನ್ನ ಮರೆತಾಗ ಅದನ್ನ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಅವ್ರಿಗೆ ಮನವರಿಕೆ ಮಾಡಿದ್ದೇವೆ ಸಭಾಪತಿಗಳೇ. ಅವರು ಕೂಡ ನಿರಶನ ಎಲ್ಲ ಬಂದ್ ಮಾಡಿ ಇವತ್ತು ಜೊತೆಗೂಡಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅವರ ನಿಜವಾದ ಇಶ್ಯೂಗಳನ್ನ ಸಾಲ್ವ್ ಮಾಡ್ತೇವೆ. ನಾನು ಆಗ್ಲೇ ಹೇಳಿದೆ, ಕಚೇರಿದಿದೆ, ಅದಕ್ಕೊಂದು ಆಕ್ಷನ್ ಪ್ಲಾನ್ ಹಾಕೊಂಡಿದ್ದೇವೆ, ಖಂಡಿತ ಅದ್ರ ಕಡೆಗೆ ಗಮನ ಕೊಡ್ತೇವೆ. ಬೇರೆ ಅವರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರ ಬದ್ಧವಾಗಿದೆ ಸಭಾಪತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.